ಸ್ನೇಹಿತರೆ, ಇವತ್ತು ರಾಜ್ಯ ಆರೋಗ್ಯ ಆಯುಕ್ತರಾದ ರಣದೀಪ್ ಅವರಿಗೆ ಒಂದು ಮನವಿಯನ್ನ ಲಿಖಿತ ರೂಪವಾಗಿ ಮಾಡ್ತಾ ಇದ್ದೇವೆ. ವಿಚಾರ ಏನಂತಂದ್ರೆ, ರಾಜ್ಯಾದ್ಯಂತ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಯಾಕಂತಂದ್ರೆ ಹಿಂದಿನ ಯಾವುದೇ ನಗರಸಭೆ ಕಮಿಷನರ್ಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಈ ವಿಚಾರ ಸಂಬಂಧಪಟ್ಟಂಗೆ ಅನೇಕ ಬಾರಿ ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಆದ್ರೆ ನಾಯಿಗಳಿಗೆ ಸಂತಾನ ಚಿಕಿತ್ಸೆ ಒಂದು ಮಾಡ್ತಾ ಇದ್ದಾರೆ. ಅದು ಯಾವುದೋ ಒಂದು ನಾಮಕಾವಸ್ಥೆ ಅಲ್ಲಿ ಬರ್ಕೊಳ್ಳೋಕ್ಕೆ ಅವ್ರ ಲೆಕ್ಕಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ಸಂತಾನ ಚಿಕಿತ್ಸೆ ಮಾಡ್ತಾರೆ. ಉಳಿದ ದುಡ್ಡು ಏನಾಗ್ತಿದೆ ಅಂತ ಗೊತ್ತಿಲ್ಲ. ಆದ್ರೆ ಪ್ರತಿನಿತ್ಯ ಭದ್ರಾವತಿ ನಗರ ಪ್ರದೇಶದಲ್ಲಿ ನಾಯಿಯಿಂದ ಕಚ್ಕೊಂಡು ಕಚ್ಚಿ ಆ ಹಿಂಸೆ ಪಟ್ಟ ಜನಸಂಖ್ಯೆ ದಿನಸಂಖ್ಯೆ ಜಾ ದಿನ ದಿನ ಜಾಸ್ತಿ ಆಗ್ತಿರ್ತಕ್ಕಂಥದ್ದು. ಪ್ರತಿದಿನ ಯಾರಿದಾರ ಒಬ್ರಿಗೆ ಒಂದೊಂದು ವಾರ್ಡಲ್ಲಿ ನಾಲ್ಕರಿಂದ ಐದು ಜನಕ್ಕೆ ನಾಯಿ ಕಚ್ತಾ ಇದ್ದಾವೆ. ಮಳೆಗಾಲದಲ್ಲಿ ನಾಯಿಗಳ ಹಾವಳಿ ಅತಿ ಹೆಚ್ಚಾಗಿದೆ. ಸ್ಥಳೀಯ ಪ್ರಾಧಿಕಾರ ಏನು ಮಾಡ್ತಾ ಇದೆ, ನಿದ್ದೆ ಮಾಡ್ತಾ ಇದೆ. ಯಾಕಂತಂದ್ರೆ ಅವ್ರಿಗೆ ನಾಯಿಗಳ ಬಗ್ಗೆ ಚಿಂತೆ ಇಲ್ಲ, ಜನ ಸತ್ತು ಹೋಗ್ಲಿ, ಅವ್ರಿಗೆ ಅದ್ರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಆದ್ರಿಂದ ನಗರಸಭೆ ಮತ್ತು ತಾಲೂಕಾಡಳಿತ ಮತ್ತು ಆರೋಗ್ಯ ಇಲಾಖೆ ಈ ಮೂರು ಕೂಡ ಸೇರಿ ನಾಯಿಗಳಿಗೆ ವಿಶೇಷವಾಗಿ ನಾಯಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗಮನ ಹರಿಸ್ಬೇಕು. ಜೊತೆಗೆ ಬಿಡಾಡಿ ದನಗಳು, ಕುದುರೆಗಳು, ಕತ್ತೆಗಳು, ಒಂದೊಂದ್ಸತಿ ಮಂಗಗಳು ಕೂಡ ಬಂದು ಊರೊಳಗಡೆ ಬಂದು ಸೇರ್ಕೊಂತ ಇದ್ದಾವೆ. ಇಂಥ ಪರಿಸ್ಥಿತಿ ನಮ್ಮ ತಾಲೂಕಲ್ಲಿ ಇದೆ. ಚುನಾಯಿತ ಪ್ರತಿನಿಧಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ನೀವು ಗಮನಿಸ್ಬೋದು, ಈ ವಾರದಲ್ಲಿ ಮೂವತ್ತೆರಡು ಜನಕ್ಕೆ ಕಾಯಿ ನಾಯಿ ಕಚ್ಚಿದೆ ನಗರ ಪ್ರದೇಶದಲ್ಲಿ. ಆದ್ರಿಂದ ನಾಯಿಗಳ ಹಾವಳಿನ ಕಡಿವಾಣ ಹಾಕ್ಬೇಕು. ನೀವು ಬರೀ ಆ ಸಂತಾನ ಚಿಕಿತ್ಸೆ ಮಾಡಿ ಮನೆಗೆ ಹೋಗೋದಲ್ಲ, ಸಂತಾನ ಚಿಕಿತ್ಸೆ ಜೊತೆಗೆ ಆ ನಾಯಿಗಳನ್ನು ತಗೊಂಡು ಎಲ್ಲರೂ ಬಿಡುವಂತ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಮಾನ್ಯ ರಣದೀಪ್ ಆರೋಗ್ಯ ಇಲಾಖೆ ಅವರು ಕೂಡ, ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡ್ತಾ ಇದ್ದೇನೆ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ.